Hi, hello, good morning ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ಶುರು ಮಾಡೋಣ ಬನ್ನಿ. ಇವತ್ತು ಸಂಕ್ರಾಂತಿ ಹಬ್ಬದ ದಿನದ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇವತ್ತು ಹಬ್ಬನ ನಾವು ಹೇಗೆಲ್ಲ ಮಾಡಿದ್ವಿ, ಹಬ್ಬಕ್ಕೆ ಏನೆಲ್ಲ ಅಡುಗೆಗಳನ್ನ ಮಾಡಿದ್ದೆ ಎಲ್ಲವನ್ನು ಈ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇವತ್ತು ಸಂಕ್ರಾಂತಿ ಹಬ್ಬ ಆಗಿರೋದ್ರಿಂದ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದಿದ್ದೆ. ಯಾಕೆಂದರೆ ತುಂಬ ಪ್ರಿಪ್ರೇಷನ್ನ ಮಾಡ್ಕೊಳ್ಳೋಕಿತ್ತು. ನಾನು ಏನನ್ನೂ ಮಾಡಿರಲಿಲ್ಲ. ಸೊ ಹಾಗಾಗಿ ಇವತ್ತು ಬೆಳಗ್ಗೆ ದೇವ್ರ ಮನೆಯನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕಿತ್ತು, ಗುಡಿಸಿ ಒರೆಸಿ ರಂಗೋಲಿ ಹಾಕಿ ಅಡುಗೆಗಳನ್ನೆಲ್ಲ ಮಾಡಬೇಕಾಗಿತ್ತು. ಕೆಲವೊಬ್ಬೊಬ್ಬರು ನೈಟೇ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ಇಟ್ಟಿರ್ತಾರೆ. ಆದರೆ ನನಗೆ ಯಾಕೋ ನೈಟ್ ಕ್ಲೀನ್ ಮಾಡಿ ಇಟ್ಟು ಮಲಗಿ ಮತ್ತೆ ಬೆಳಗ್ಗೆ ಅದೇ ಥರ ಪೂಜೆ ಮಾಡೋಕ್ಕೆ ಇಷ್ಟ ಆಗೋದಿಲ್ಲ, ಮನಸ್ಸೇ ಬರೋದಿಲ್ಲ. ಹಾಗಾಗಿ ಯಾವಾಗಲೂ ನಾನು ಬೆಳಗ್ಗೆ ಎದ್ದ ಮೇಲೇ ದೇವ್ರ ಮನೆ ಕ್ಲೀನ್ ಮಾಡ್ಕೊಳ್ಳೋದು, ಒರೆಸೋದು, ಗುಡಿಸೋದು ಇದನ್ನೆಲ್ಲದನ್ನು ಎದ್ದ ಮೇಲೇ ಮಾಡ್ಕೋತೀನಿ. ನಮ್ಮನೆ ಮುಂದ್ಗಡೆ ಎಷ್ಟು ದೊಡ್ಡದಾಗಿ ರಂಗೋಲಿ ಹಾಕಿದ್ರೂ ಅದು ಸ್ವಲ್ಪ ಹೊತ್ತು ಅಷ್ಟೇ ಇರುತ್ತೆ. ಯಾಕಂದರೆ ಮಕ್ಕಳಿರೋದ್ರಿಂದ ಒಂದು ಎರಡು ಮೂರು ಸಲ ಆ ಕಡೆ ಈ ಕಡೆ ಓಡಾಡಿಬಿಟ್ರೆ ಸಾಕು, ನೀವು ಎಷ್ಟು ಚೆನ್ನಾಗಿ ರಂಗೋಲಿ ಹಾಕಿದ್ರು ಅದನ್ನೆಲ್ಲ ಅಳಿಸ್ಬಿಡ್ತಾರೆ ಮಕ್ಳುಗಳು. ಸೊ ಹಾಗಾಗಿ ನಾನು ಸಿಂಪಲಾಗೇ ರಂಗೋಲಿನ ಹಾಕೋತಾ ಇದ್ದೀನಿ. ರಂಗೋಲಿ ಎಲ್ಲ ಹಾಕಿ ಬಂದಿದ್ದಾದಮೇಲೆ ನಾನು ಸ್ನಾನ ಮಾಡ್ಕೊಂಡು ಬಂದು ಇವಾಗ ಈ ಕಡೆ ಎಳ್ಳು ಬೆಲ್ಲಕ್ಕೆ ಮತ್ತು ಅಡುಗೆಗೆ ಏನೇನು ಬೇಕೋ ಅದನ್ನೆಲ್ಲ ಪ್ರಿಪ್ರೇಷನ್ನ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ದೇವ್ರ ಪೂಜೆ ಮಾಡಿದ ತಕ್ಷಣ ನೈವೇದ್ಯ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಹಾಗಾಗಿ ಆ ಎಳ್ಳು ಬೆಲ್ಲನೆಲ್ಲ ಬೆರೆಸಿ ಎತ್ತಿಟ್ಬಿಟ್ಟು ಆಮೇಲೆ ಪೊಂಗಲ್ ಮಾಡೋದಕ್ಕೆ ಬೇಯೋಕೆ ಎಲ್ಲ ಎತ್ತಿಟ್ಬಿಟ್ಟು ಹೋದರೆ ನಾನು ಪೂಜೆ ಮಾಡೋ ಅಷ್ಟರಲ್ಲಿ ಬರೋ ಅಷ್ಟರಲ್ಲಿ ಅದೆಲ್ಲ ಚೆನ್ನಾಗಿ ಬೆಂದ್ಕೊಂಡಿರುತ್ತೆ ಅನ್ನೋ ಕಾರಣಕ್ಕೆ ನಾನು ಫಸ್ಟು ಸ್ನಾನ ಮಾಡ್ಕೊಂಡ ತಕ್ಷಣ ಅಡುಗೆ ಮನೆಗೆ ಬಂದು ಅಡುಗೆನ ಮಾಡ್ತಾಯಿದ್ದೀನಿ. ನಾನಿವಾಗ ಎಳ್ಳು ಬೆಲ್ಲನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಎತ್ತಿಟ್ಕೋತಾ ಇದ್ದೀನಿ. ನಾನು ಅಳತೆ ಮೇಲೆ ಏನು ಎಳ್ಳು ಬೆಲ್ಲನ ಮಾಡೋದಿಲ್ಲ, ನನಗೊಂದು ಅಂದಾಜಲ್ಲಿ ಗೊತ್ತಾಗತ್ತೆ. ಸೊ ಆ ಅಂದಾಜು ಮೇಲೇ ನಾನು ಎಳ್ಳು ಬೆಲ್ಲಕ್ಕೆ ಯಾವುದ್ಯಾವುದನ್ನು ಎಷ್ಟೆಷ್ಟು ಹಾಕಬೇಕು ಅಂತ ನೋಡಿ ಹಾಕ್ತಾಯಿದ್ದೀನಿ. ಪೆಪ್ರಮೆಂಟನ್ನ ನಾನು ಜಾಸ್ತಿ ಹಾಕಲ್ಲ, ಯಾಕಂದರೆ ನಮ್ಮ ಮನೇಲಿ ಯಾರಿಗೂ ಇಷ್ಟ ಆಗೋದಿಲ್ಲ, ಎಲ್ಲರೂ ಆರಿಸಿ ಎತ್ತಿಟ್ಬಿಟ್ಟು ತಿಂತಾರೆ. ಸ್ವಲ್ಪ ನೋಡೋಕ್ಕೆ ಕಲರ್ಫುಲ್ಲಾಗಿರಲಿ, ಚೆನ್ನಾಗಿ ಕಾಣಿಸ್ಲಿ ಅನ್ನೋ ರೀಸನ್ಗೆ ಪೆಪ್ರಮೆಂಟನ್ನು ಸ್ವಲ್ಪ ಹಾಕಿದ್ದೀನಿ. ಎಳ್ಳು ಬೆಲ್ಲನೆಲ್ಲ ಮಿಕ್ಸ್ ಮಾಡಿ ಎತ್ತಿಟ್ಟಿದ್ದಾದಮೇಲೆ ನಾನು ಈ ಕಡೆ ಇನ್ನೊಂದು ಪಾತ್ರೆಗೆ ಅವರೆಕಾಯಿ ಕೂಡ ಬೇಯಕ್ಕೆ ಹಾಕೋತಾ ಇದ್ದೀನಿ. ಅವರೆಕಾಯಿನ ಚೆನ್ನಾಗಿ ತೊಳ್ಕೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕಿ, ಬೇಯೋಕೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕಿ ಉಪ್ಪು ಹಾಕಿ ಒಂದು ಕುದಿಯುವಷ್ಟು ಬೇಯಿಸ್ಕೊಂಡ್ರೆ ಅವರೆಕಾಯಿ ಚೆನ್ನಾಗಿ ಬೇಯುತ್ತೆ. ನಾನು ಇನ್ನೊಂದು ಕುಕ್ಕರಲ್ಲಿ ಕಡಲೆಕಾಯಿನ ಬೇಯಿಸ್ಕೊತಾ ಇದ್ದೀನಿ. ಕಡಲೆಕಾಯಿನ ನೀಟಾಗಿ ರಾತ್ರಿ ನೆನೆ ಹಾಕಿದ್ದೆ, ಅದರಲ್ಲಿರೋ ಮಣ್ಣೆಲ್ಲ ಬಿಟ್ಕೊಳ್ಳಿ ಅಂತ. ಅದು ಬೆಳಗ್ಗೆ ಅಷ್ಟರೊಳಗೆ ಚೆನ್ನಾಗಿ ಬಿಟ್ಕೊಂಡಿತ್ತು. ಹಾಗಾಗಿ ಇನ್ನೊಂದು ಸಲ ವಾಶ್ ಮಾಡಿಬಿಟ್ಟು ಕಡಲೆಕಾಯಿಗೆ ಎಷ್ಟು ಬೇಯೋಕೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕಿ ಸ್ವಲ್ಪ ಉಪ್ಪು ಹಾಕಿ ಕಡಲೆಕಾಯಿ ಕೂಡ ಬೇಯಿಸ್ಕೊತಾ ಇದ್ದೀನಿ. ಇನ್ನೊಂದು ಕುಕ್ಕರಲ್ಲಿ ನಾನು ಈ ಕಡೆ ಪೊಂಗಲ್ ಮಾಡ್ಕೊಳ್ಳೋಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ನಾನು ಖಾರ ಪೊಂಗಲ್ಗೆ ಸಿಹಿ ಪೊಂಗಲ್ಗೆ ಒಟ್ಟಿಗೆನೇ ಬೇಯಿಸ್ಕೊತೀನಿ, ಸಪ್ರೇಟ್ ಸಪ್ರೇಟಾಗಿ ಏನು ಬೇಯಿಸ್ಕೊಳ್ಳೋದಿಲ್ಲ. ಒಂದು ಕುಕ್ಕರ್ನ ಇಟ್ಬಿಟ್ಟು ಕುಕ್ಕರ್ಗೆ ಸ್ವಲ್ಪ ತುಪ್ಪ ಹಾಕಿ ತುಪ್ಪದಲ್ಲಿ ಹೆಸರು ಬೇಳೆನ ಚೆನ್ನಾಗಿ ಹುರ್ಕೋತೀನಿ. ಕಪ್ಪಾಗೋ ಥರ ಹುರ್ಕೋಬಾರ್ದು, ಸ್ವಲ್ಪ ಉಗುರು ಬೆಚ್ಚಗಾಗೋ ಥರ ಹುರ್ಕೊಂಡ್ರೆ ಸಾಕು. ಹೆಸರು ಬೇಳೆನೆಲ್ಲ ತುಪ್ಪದಲ್ಲಿ ಚೆನ್ನಾಗಿ ಹುರಿದಿದ್ದಾದಮೇಲೆ ನಾನಿಲ್ಲಿ ಡಿಪೋ ಅಕ್ಕಿನ ತೊಗೊಂಡಿದ್ದೀನಿ. ನೀವು ಯಾವ ಅಕ್ಕಿನಾದರೂ ಯೂಸ್ ಮಾಡ್ಬೋದು. ಡಿಪೋ ಅಕ್ಕಿ ಯೂಸ್ ಮಾಡಿದ್ರೆ ಸ್ವಲ್ಪ ಚೆನ್ನಾಗಿ ಬರುತ್ತೆ ಅನ್ನೋ ರೀಸನ್ಗೆ ಡಿಪೋ ಅಕ್ಕಿನ ತೊಗೊಂಡಿದ್ದೀನಿ. ಡಿಪೋ ಅಕ್ಕಿನ ತುಪ್ಪದಲ್ಲಿ ಒಂದು ಎರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡಬೇಕು. ನನಗೆ ಟೈಮ್ ಇರಲಿಲ್ಲ, ಹಾಗಾಗಿ ಹಂಗೇನೆ ಹಾಕ್ತಾಯಿದ್ದೀನಿ. ಅದು ಬೇಯೋದಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕಿ ಸ್ವಲ್ಪ ಉಪ್ಪು ಹಾಕಿ ಲಿಡ್ನ ಕ್ಲೋಸ್ ಮಾಡಿ ಒಂದು ಎರಡು ವಿಷಲ್ ತೆಗ್ಸಿದ್ರೆ ಸಾಕು, ಆರಾಮಾಗಿ ಬೇಯ್ಕೊಳ್ಳುತ್ತೆ. ಹೀಗೆ ಒಟ್ಟಿಗೆ ಬೇಯ್ ಯಾವ್ದ್ಯಾವ್ದು ಬೇಯಬೇಕು ಅದನ್ನೆಲ್ಲ ಬೇಯೋಕೆ ಇಟ್ಕೊಂಡು ಆಮೇಲೆ ಪೂಜೆ ಮಾಡೋಕೆ ಹೋದರೆ, ನಾನು ಪೂಜೆ ಮಾಡಿ ಮುಗಿಸಿ ಬರೋ ಅಷ್ಟರೊಳಗಡೆ ಆಲ್ಮೋಸ್ಟ್ ಎಲ್ಲದನ್ನು ಬೆಂದಿರುತ್ತೆ. ಆಮೇಲೆ ಅದನ್ನು ನೈವೇದ್ಯಕ್ಕೆ ಪ್ರಿಪೇರ್ ಮಾಡ್ಕೋಬೋದು ಅನ್ನೋ ರೀಸನ್ಗೆ ನಾನು ಈ ಥರ ಫಸ್ಟು ಬೇಯೋಕೆ ಇಟ್ಬಿಟ್ಟು ಆಮೇಲೆ ಪೂಜೆ ಮಾಡೋಕೆ ಹೋಗ್ತಾಯಿದ್ದೀನಿ. ಇನ್ನೊಂದು ಕುಕ್ಕರ್ನ ತೊಗೊಂಡು ಕುಕ್ಕರ್ಗೆ ನಾನು ಗೆಣಸು ಕೂಡ ಚೆನ್ನಾಗಿ ತೊಳ್ಕೊಂಡು ಗೆಣಸು ಕೂಡ ಬೇಯಿಸ್ಕೊತಾ ಇದ್ದೀನಿ. ಹಬ್ಬ ಅಂದರೆ ಹಾಗೆ ಅಲ್ವಾ, ಒಂದರಿಂದ ಒಂದು ಕೆಲಸ ಇದ್ದೇ ಇರುತ್ತೆ. ಇದ್ರ ಮಧ್ಯದಲ್ಲಿ ನಾನು ದೇವ್ರ ಮನೆ ಕ್ಲೀನ್ ಮಾಡ್ಕೊಳ್ಳೋದಾಗಿರ್ಬೋದು, ಮತ್ತು ದೇವ್ರ ಮನೆಯನ್ನು ಜೋಡಿಸ್ಕೊಳ್ಳೋದಾಗಿರ್ಬೋದು, ಈ ಕೆಲಸನೂ ಮಧ್ಯ ಮಧ್ಯದಲ್ಲಿ ಮಾಡ್ಕೋತಾ ಇದ್ದೆ ನಾನು. ಹಾಗಾಗಿ ಬೇಗ ಬೇಗ ಎಲ್ಲ ಕೆಲಸ ಆಯಿತು ಅನ್ನಿಸ್ತು. ನಾನು ಇವಾಗ ಎಲ್ಲದನ್ನು ಒಟ್ಟಿಗೆ ಬೇಯೋಕೆ ಇಟ್ಬಿಟ್ಟು ಪೂಜೆ ಮನೇಲಿ ಪೂಜೆ ಮಾಡೋಣ ಅಂತ ಬಂದಿದ್ದೀನಿ.
ನಾನು ಪೂಜೆ ಮುಗಿಸಿ ಎಲ್ಲ ಬರೋ ಅಷ್ಟರೊಳಗಡೆ ಎಲ್ಲದನ್ನು ಚೆನ್ನಾಗಿ ಬೆಂದಿತ್ತು, ಗೆಣಸು ಕೂಡ ಚೆನ್ನಾಗಿ ಬೆಂದಿದೆ, ನೀವು ನೋಡ್ತಾ ಇರ್ಬೋದು. ಈಗ ಅದನ್ನೆಲ್ಲ ಒಂದು ಪಾತ್ರೆಗೆ ತೆಕ್ಕೊಂಡು ಎತ್ತಿಟ್ಕೋತಾ ಇದ್ದೀನಿ. ಮನೇಲಿ ಇನ್ನೂ ಯಾರೂ ಎದ್ದಿರಲಿಲ್ಲ. ಧನುರ್ಮಾಸ ಪೂಜೆ ಮತ್ತು ನೈವೇದ್ಯ ಎರಡು ಒಟ್ಟೊಟ್ಟಿಗೆ ಮಾಡಬೇಕಾಗಿರೋದ್ರಿಂದ ಸ್ವಲ್ಪ ಹರಿಬರಿನೇ ಅಂತ ಅನ್ನಿಸ್ತು. ಬಟ್ ಪರವಾಗಿಲ್ಲ, ಬೇಗ ಎದ್ದು ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡ್ರೆ ಬೇಗನೆ ಕೆಲಸ ಆಗತ್ತೆ, ಆಮೇಲೆ ಫ್ರೀಯಾಗಿರ್ಬೋದು ಅನ್ನೋ ರೀಸನ್ಗೆ ಬೇಗನೆ ಎಲ್ಲದನ್ನು ಮುಗಿಸ್ಕೊತಾ ಇದ್ದೀನಿ. ನಾನು ಇಷ್ಟನ್ನೆಲ್ಲ ಮಾಡೋ ಅಷ್ಟೊತ್ತಿಗೆ ಒಂದು ಐದೂವರೆ ಆಗಿಬಿಟ್ಟಿತ್ತು ಆಲ್ರೆಡಿ. ಆರು ಗಂಟೆ ಅಷ್ಟರೊಳಗಡೆ ಪೂಜೆ ಮಾಡಬೇಕು ಅಂತ ಅನ್ಕೋತಾ ಇದ್ದೆ, ನೈವೇದ್ಯ ಕೂಡ ಮಾಡಿ. ಆದರೆ ಆಗುತ್ತೋ ಇಲ್ವೋ ಆಗುತ್ತೋ ಇಲ್ವೋ ಅನ್ನೋ ಹರಿಬರಿಲಿನೇ ಎಲ್ಲದನ್ನು ಫಾಸ್ಟ್ ಫಾಸ್ಟಾಗಿ ಮಾಡ್ಕೋತಾ ಇದ್ದೆ. ನಮ್ಮನೇಲಿ ನಾಲ್ಕು ಒಲೆ ಸ್ಟವ್ ಇರೋದ್ರಿಂದ ತುಂಬ ಈಸಿ ಅನ್ನಿಸ್ತು, ತುಂಬ ಬೇಗ ಕೆಲಸ ಆಯಿತು ಅಂತ ಅನ್ನಿಸ್ತು. ಎರಡೇ ಎರಡಿದ್ದರೆ ಇನ್ನೂ ಸ್ವಲ್ಪ ಲೇಟ್ ಆಗಿರೋದೇನೋ, ಕಷ್ಟ ಆಗಿರೋದೇನೋ. ಇಂಥ ಟೈಮಲ್ಲಿ ನಾಲ್ಕು ಬರ್ನರ್ ಬೇಕಾಗತ್ತೆ ಅಂತ ಅನಿಸುತ್ತೆ ನನಗೆ. ಒಟ್ಟೊಟ್ಟಿಗೆ ನಾಲ್ಕು ಪಾತ್ರೆಗಳನ್ನ ಇಟ್ಬಿಟ್ಟು ಆರಾಮ್ಸೆ ಬೇಗನೆ ಅಡುಗೆ ಮಾಡ್ಕೊಬಿಡ್ಬೋದು. ಪೊಂಗಲಿಗೆ ಅಂತ ಬೇಯಕ್ಕೆ ಇಟ್ಟಿದ್ನಲ್ವ ಹೆಸರು ಬೇಳೆ ಮತ್ತು ಅಕ್ಕಿ, ಇದು ಕೂಡ ತುಂಬ ಚೆನ್ನಾಗಿ ಬೆಂದ್ಕೊಂಡಿತ್ತು. ನಾನು ಒಂದು ಎರಡು ವಿಷಲ್ ತೆಗ್ಸಿದ್ದೆ ಅಷ್ಟೇ. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಬೆಂದ್ಕೊಂಡಿದೆ ಅಂತ. ಡಿಪೋ ಅಕ್ಕಿ ಆಗಿರೋದ್ರಿಂದ ಸ್ವಲ್ಪ ಈ ಥರ ಮುದ್ದೆ ಮುದ್ದೆ ಥರ ಇರುತ್ತೆ. ಆ್ಯಕ್ಚುಲಿ ಪೊಂಗಲ್ಗೆ ಇದೇ ಥರ ಇರಬೇಕು, ಉದುದ್ರಾಗಿದ್ದರೆ ಅಷ್ಟೊಂದು ಚೆನ್ನಾಗಿರೋದಿಲ್ಲ, ಟೇಸ್ಟು ಇರೋದಿಲ್ಲ. ಸೊ ಹಾಗಾಗಿ ನಾನು ಯಾವಾಗಲೂ ಪೊಂಗಲ್ ಮಾಡೋದಾದರೆ, ಬಿಸಿಬೇಳೆಭಾತ್ ಮಾಡೋದಾದರೆ ಡಿಪೋ ಅಕ್ಕಿನೇ ಜಾಸ್ತಿ ಪ್ರಿಫರ್ ಮಾಡ್ತೀನಿ. ಇವಾಗ ನಾನು ಎರಡು ಪಾರ್ಟಾಗಿ ಅದನ್ನು ಡಿವೈಡ್ ಮಾಡ್ಕೋತಾ ಇದ್ದೀನಿ, ಒಂದು ಸಿಹಿ ಪೊಂಗಲ್ಗೆ ಮತ್ತು ಖಾರ ಪೊಂಗಲ್ಗೆ. ಇವಾಗ ಫಸ್ಟು ಖಾರ ಪೊಂಗಲ್ನ ಮಾಡ್ತಾ ಇದ್ದೀನಿ. ಡಿವೈಡ್ ಎಲ್ಲ ಮಾಡ್ಕೊಂಡಿದ್ದಾದಮೇಲೆ ಅದೇ ಕುಕ್ಕರ್ನ ನಾನು ಸ್ಟವ್ ಮೇಲೆ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು, ಅಂದರೆ ನಿಮಗೆ ಯಾವ ಹದದಲ್ಲಿ ಬೇಕೋ ಪೊಂಗಲ್ಲು ಆ ಹದದ ಅಷ್ಟು ನೀರನ್ನ ಹಾಕ್ಬಿಟ್ಟು ಈ ಥರ ಒಂದು ವಿಸ್ಕರ್ನ ಸಹಾಯದಿಂದ ನಾವು ಬೀಟ್ ಮಾಡಿದ್ರೆ ಈಸಿ ಆಗುತ್ತೆ, ಎಲ್ಲೂ ಗಂಟು ಗಂಟು ಥರ ಉಳ್ಕೊಳ್ಳೋದಿಲ್ಲ, ತುಂಬ ಚೆನ್ನಾಗಿ ಮಿಕ್ಸ್ ಆಗುತ್ತೆ ಅನ್ನೋ ರೀಸನ್ಗೆ ನಾನು ವಿಸ್ಕರ್ನ ಬಳಸ್ತಾ ಇದ್ದೀನಿ. ಇನ್ನೊಂದರಲ್ಲಿ ಒಂದು ಚಿ ಬಾಣಲಿನ ಇಟ್ಬಿಟ್ಟು ಅದಕ್ಕೆ ಸಾಸಿವೆ, ಜೀರಿಗೆ, ಸ್ವಲ್ಪ ಗೋಡಂಬಿ, ಹಸಿಮೆಣಸಿನ್ಕಾಯಿ, ಕರಿಬೇವು ಇಷ್ಟನ್ನ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ನಿಮಗೆ ಬೇಕು ಅಂದರೆ ನೀವು ಇದಕ್ಕೆ ಹಿಂಗನ್ನ ಹಾಕ್ಬೋದು. ನಾನು ಹಿಂಗೆ ಬಳಸೋದು ತುಂಬ ಕಡಿಮೆ, ಸೊ ಹಾಗಾಗಿ ಹಿಂಗೇನು ಬಳಸ್ತಾ ಇಲ್ಲ. ನೀವು ಬೇಕು ಅಂದರೆ ಹಾಕಿದ್ರೆ ಅದ್ರ ಟೇಸ್ಟ್ ಕೂಡ ತುಂಬ ಚೆನ್ನಾಗೇ ಇರುತ್ತೆ. ಇದನ್ನೆಲ್ಲ ಎಣ್ಣೆ ಮತ್ತು ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ನಾವು ಈ ಕಡೆ ಕುಕ್ಕರಲ್ಲಿ ಏನು ಇಟ್ಟಿರ್ತೀವಲ್ವ ಮಿಕ್ಸ್ ಮಾಡಿ, ಅದಕ್ಕೆ ಇದನ್ನು ಮಿಕ್ಸ್ ಮಾಡಿದ್ರೆ ಖಾರ ಪೊಂಗಲ್ ರೆಡಿ ಆಗುತ್ತೆ. ಹಸಿಮೆಣ್ಸಿನ್ಕಾಯಿನ ನೋಡಿ ಹಾಕೊಳ್ಳಿ, ಯಾಕಂದರೆ ನಾವು ಮೆಣಸು ಕೂಡ ಹಾಕಿರ್ತೀವಲ್ವ, ಸೊ ಹಾಗಾಗಿ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಲೈಟಾಗಿದ್ರೇ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹಸಿ ತೆಂಗಿನ ತುರಿ ಮತ್ತು ಅರಿಶಿನ ಪುಡಿ ಹಾಕಿ ಮಿಕ್ಸ್ ಮಾಡಿದ್ರೆ ಖಾರ ಪೊಂಗಲ್ ರೆಡಿ ಆಗುತ್ತೆ. ನಾನು ಹಸಿ ತೆಂಗಿನ ತುರಿನ ತುರ್ಕೊಂಡಿದ್ದೀನಿ, ನೀವು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೋದು. ನಮ್ಮ ಮನೇಲಿ ಮಕ್ಕಳಿರೋದ್ರಿಂದ ಕಟ್ ಮಾಡಿದ್ರೆ, ಮಗು ಚಿಕ್ಕದಿರೋದ್ರಿಂದ ಅದಕ್ಕೆ ತಿನ್ನೋಕ್ಕೆ ಬಾಯಿ ಬಾಯಿಗೆ ಸಿಗತ್ತೆ ಅನ್ನೋ ರೀಸನ್ಗೆ ನಾನು ತುರಿದು ಹಾಕೋತಾ ಇದ್ದೀನಿ. ಕಟ್ ಮಾಡಿ ಹಾಕೊಂಡ್ರೂ ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನಿಮ್ಗೆ ಇಷ್ಟ ಇದ್ದರೆ ನೀವು ಕಟ್ ಮಾಡಿ ಕೂಡ ಹಾಕೋಬೋದು. ನಾನು ತುರಿದ್ಬಿಟ್ಟೆ ಹಾಕೋತಾ ಇದ್ದೀನಿ. ಖಾರ ಪೊಂಗಲ್ ಕೂಡ ರೆಡಿ ಆಯಿತು. ಮತ್ತು ಈ ಕಡೆ ನಾನು ಸ್ವೀಟ್ ಪೊಂಗಲ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಎರಡು ಪಾರ್ಟಾಗಿ ಮಾಡ್ಕೊಂಡಿದ್ನಲ್ಲ, ಅದರಲ್ಲಿ ಇನ್ನೊಂದು ಪಾರ್ಟಲ್ಲಿ ನಾನು ಸಿಹಿ ಪೊಂಗಲ್ನ ಮಾಡ್ಕೋತಾ ಇದ್ದೀನಿ. ಇವಾಗ ಇದಕ್ಕೆ ನಾನು ಎಷ್ಟು ಬೇಕೋ ಅಷ್ಟು ನೀರು ಮತ್ತು ನಾನು ಬೆಲ್ಲನ ಫಸ್ಟೇ ಕರಗಿಸಿ ಎತ್ತಿಟ್ಕೊಂಡಿದ್ದೆ. ಆ ಬೆಲ್ಲದ ಪಾಕನ ನಾನು ಇದಕ್ಕೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸಾಧ್ಯ ಆದರೆ ಬೆಲ್ಲದ ಪಾಕನ ಸ್ವಲ್ಪ ಗಟ್ಟಿಗೆನೇ ಮಾಡ್ಕೊಳ್ಳಿ. ತುಂಬ ತೆಳು ಆದರೆ ಜಾಸ್ತಿ ಹಾಕಬೇಕಾಗತ್ತೆ, ಮತ್ತು ಪೊಂಗಲ್ ಕೂಡ ತುಂಬ ತೆಳು ಅಂತ ಅನಿಸುತ್ತೆ. ಸಾಧ್ಯ ಆದಷ್ಟು ಸ್ವಲ್ಪ ಗಟ್ಟಿಗೆನೇ ಪಾಕ ಮಾಡಿಕೊಂಡ್ರೆ ಒಳ್ಳೆಯದು. ಸ್ವಲ್ಪ ಹಾಕಿದ್ರೂ ಸ್ವಲ್ಪ ಸ್ವೀಟ್ ಜಾಸ್ತಿನೇ ಬರುತ್ತೆ. ಇದನ್ನು ಕೂಡ ನಾನು ವಿಸ್ಕರ್ ಮೂಲಕ ಬೀಟ್ ಮಾಡ್ತಾ ಇದ್ದೀನಿ, ಯಾಕಂದರೆ ಅದರಲ್ಲಿ ಏನಾದರೂ ಗಂಟುಗಳಿದ್ದರೆ ಅಥವಾ ಮುದ್ದೆ ಮುದ್ದೆ ಥರ ಇದ್ದರೆ ಚೆನ್ನಾಗಿ ವಿಸ್ಕರ್ ಮೂಲಕ ಒಡ್ ಒಡ್ಕೊಳ್ಳುತ್ತೆ ಅದು. ಸೊ ಹಾಗಾಗಿ ಈ ಥರ ಚೆನ್ನಾಗಿ ಬ್ಲೆಂಡ್ ಮಾಡ್ಕೋತಾ ಇದ್ದೀನಿ. ಇದೆಲ್ಲ ಚೆನ್ನಾಗಿ ಬ್ಲೆಂಡ್ ಆಗಿದ್ದಾದಮೇಲೆ ನಾನು ಅದಕ್ಕೆ ಹಾಲನ್ನ ಹಾಕೋತಾ ಇದ್ದೀನಿ. ನಾನಿಲ್ಲಿ ತೊಗೊಂಡಿರೋದು ನಂದಿನಿಲಿ ಸ್ಪೆಷಲ್ ಹಾಲು ಅಂತ ಸಿಗುತ್ತಲ್ಲ ಅದು, ಅದು ಸ್ವಲ್ಪ ಗಟ್ಟಿ ಇರುತ್ತೆ. ಸೊ ಹಾಗಾಗಿ ಪೊಂಗಲ್ಗೆ ಪಾಯಸಗೆ ನಾನು ಅದನ್ನೇ ಜಾಸ್ತಿ ಯೂಸ್ ಮಾಡ್ತೀನಿ. ಯಾಕಂದರೆ ತುಂಬ ಹಾಲು ತೆಳು ಇದ್ದರೆ ನಾವು ಎಷ್ಟು ಹಾಕಿದ್ರೂ ಸಾಕಾಗಲ್ಲ. ಸೊ ಸ್ಪೆಷಲ್ ಹಾಲನ್ನ ಯೂಸ್ ಮಾಡಿದ್ರೆ ಅದು ಸ್ವಲ್ಪ ಗಟ್ಟಿ ಇರೋದ್ರಿಂದ ಟೇಸ್ಟ್ ಕೂಡ ಚೆನ್ನಾಗಾಗಿರುತ್ತೆ. ಸೊ ಹಾಗಾಗಿ ನಾನು ಅದನ್ನು ಜಾಸ್ತಿ ಪ್ರಿಫರ್ ಮಾಡ್ತೀನಿ ಈ ಥರ ಏನಾದರೂ ಪಾಯಸ ಮತ್ತು ಪೊಂಗಲ್ ಮಾಡಬೇಕಾದ್ರೆ. ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ದಾದಮೇಲೆ ನಾನು ಇನ್ನೊಂದು ಕಡೆ ಇನ್ನೊಂದು ಪಾತ್ರೆನ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ತುಪ್ಪ, ಗೋಡಂಬಿ ದ್ರಾಕ್ಷಿ ಹಾಕಿ ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಗೋಡಂಬಿ ದ್ರಾಕ್ಷಿನ ತುಪ್ಪದಲ್ಲಿ ಚೆನ್ನಾಗಿ ಹುರಿಯೋದ್ರಿಂದ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ ಮತ್ತು ಅದ್ರ ಘಮ ಕೂಡ ಚೆನ್ನಾಗಿ ಬರುತ್ತೆ. ತುಪ್ಪದಲ್ಲಿ ಚೆನ್ನಾಗಿ ಹುರ್ಕೊಂಡಿದ್ದಾದಮೇಲೆ ಡ್ರೈ ಫ್ರೂಟ್ಸ್ನೆಲ್ಲ ನಾನು ಸ್ವೀಟ್ ಪೊಂಗಲ್ಗೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ನಾನು ಇದಕ್ಕೆ ಹಸಿ ತೆಂಗಿನ ತುರಿ ಮತ್ತು ಕೊಬ್ಬರಿನ ಯೂಸ್ ಮಾಡಿದ್ದೀನಿ. ಕೊಬ್ಬರಿ ಹಾಕೋದ್ರಿಂದ ಸೀರಿಯಸ್ಲಿ ಸ್ವೀಟ್ ಪೊಂಗಲ್ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನೀವು ದೇವಸ್ಥಾನದಲ್ಲಿ ತಿಂತಿದ್ದೀರಲ್ಲ ಅದಕ್ಕಿಂತ ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ.
ನಾನು ತುರಿದಿರುವಂತಹ ಕೊಬ್ಬರಿನ ಹಾಕೋತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿತ್ತು. ಕೆಲವು ಜನ ಕೇಳ್ಬೋದು, ಮೇಲಿರೋದು ಕಪ್ಪುದನ್ನು ಯಾಕೆ ತೆಗ್ದಿಲ್ಲ, ಹಾಗೆ ಹಾಕಿದ್ದೀರಾ ಅಂತ. ಬಟ್ ನನಗೆ ಅದನ್ನು ತೆಗಿಬೇಕು ಅಂತ ನೆಸೆಸಿಟಿ ಯಾವತ್ತೂ ಅನ್ನಿಸ್ಲಿಲ್ಲ. ಅದು ಏನು ಪ್ರಾಬ್ಲಮ್ ಅನಿಸಲ್ಲ, ಟೇಸ್ಟ್ ಕೂಡ ಏನು ಡಿಫ್ರೆನ್ಸ್ ಇರಲ್ಲ ಅದರಲ್ಲಿ. ಹಾಗಾಗಿ ಹಾಗೇ ಡೈರೆಕ್ಟಾಗಿ ತುರ್ಕೋತೀನಿ ನಾನು. ಕಪ್ಪುದು ಸಪ್ರೇಟು ಮತ್ತು ವೈಟ್ ಸಪ್ರೇಟ್ ಅಂತ ಏನು ಮಾಡ್ಕೊಳ್ಳೋದಿಲ್ಲ. ಬಟ್ ಸೀರಿಯಸ್ಲಿ ನೀವು ಈ ಥರ ಕೊಬ್ಬರಿ ಮತ್ತು ಕಾಯಿ ಎರಡನ್ನೂ ಹಾಕಿ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಇಷ್ಟು ದಿನ ಮಾಡಿರೋದಕ್ಕಿಂತ ಇದು ತುಂಬ ಡಿಫ್ರೆಂಟ್ ಟೇಸ್ಟನ್ನೇ ಕೊಡುತ್ತೆ. ಖಂಡಿತವಾಗ್ಲೂ ನೀವೊಂದ್ಸಲ ಟ್ರೈ ಮಾಡಲೇಬೇಕು. ಆಲ್ಮೋಸ್ಟ್ ಎಲ್ಲ ಕೆಲಸಗಳು ಮುಗೀತು. ಸೊ ಇವಾಗ ದೇವರಿಗೆ ನೈವೇದ್ಯ ಮಾಡೋಣ ಅಂತ ಎಲ್ಲದನ್ನು ಏನೇನು ಅಡುಗೆಗಳನ್ನ ಪ್ರಿಪೇರ್ ಮಾಡಿದ್ದೆ ಅದನ್ನೆಲ್ಲ ಒಂದು ತಟ್ಟೆಗೆ ಎತ್ತಿಟ್ಕೋತಾ ಇದ್ದೀನಿ. ಎಳ್ಳು ಬೆಲ್ಲ, ಖಾರ ಪೊಂಗಲ್, ಸಿಹಿ ಪೊಂಗಲ್, ಕಡಲೆಕಾಯಿ, ಗೆಣಸು ಮತ್ತು ಅವರೆಕಾಯಿ ಎಲ್ಲ ಬೇಯಿಸ್ಕೊಂಡಿದ್ದಿತ್ತಲ್ಲ, ಅದನ್ನೆಲ್ಲ ಎತ್ತಿಟ್ಕೊಂಡು ದೇವ್ರಿಗೆ ನೈವೇದ್ಯ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಪೂಜೆ ಮಾತ್ರ ಸೀರಿಯಸ್ಲಿ ತುಂಬಾ ಚೆನ್ನಾಗಾಯಿತು. ನಾನು ಅಂದ್ಕೊಂಡಿದ್ದ ಥರನೇ ಆರು ಗಂಟೆ ಒಳಗಡೆ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಆರು ಗಂಟೆಗೇ ಮೊದಲೇ ಪೂಜೆ ಆಗೋಯಿತು. ತುಂಬಾ ಖುಷಿ ಆಯಿತು. ಒಂದೊಂದು ದಿನ ಒಂದು ಅಡುಗೆ ಮಾಡಬೇಕು ಅಂತ ಅಂದ್ಕೊಂಡ್ರೂ ಟೈಮ್ ಎಷ್ಟು ಫಾಸ್ಟಾಗಿ ಹೋಗುತ್ತಪ್ಪ ಅನಿಸುತ್ತೆ. ಒಂದೊಂದು ದಿನ ಇಷ್ಟೊಂದೆಲ್ಲ ಮಾಡಿದ್ರೂ ನಾವು ಅಂದ್ಕೊಂಡಿದ್ದ ಟೈಮ್ಗಿಂತ ಬೇಗನೆ ರೀಚ್ ಮಾಡಿದ್ವಿ. ತುಂಬಾ ಖುಷಿ ಆಯಿತು. ವರ್ಷದ ಮೊದಲನೇ ಹಬ್ಬ ಸಂಕ್ರಾಂತಿ ಹಬ್ಬ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ವರ್ಷ ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ, ಅವ್ರ ಜೀವನದಲ್ಲಿ ಆಯಸ್ಸು, ಆರೋಗ್ಯ, ನೆಮ್ಮದಿ, ಮನಃಶಾಂತಿ, ವಿದ್ಯೆ, ಬುದ್ಧಿ ಎಲ್ಲವನ್ನ ಕೊಟ್ಟು ಕಾಪಾಡಲಿ. ಇಷ್ಟು ವರ್ಷ ಏನು ನಾನು ಮಾಡಬೇಕು ಅಂತ ಅಂದ್ಕೊಂಡಿರ್ತೀನೋ ಅದು ಯಾವುದೂ ಆಗದಿರೋದೆಲ್ಲ ಈ ವರ್ಷ ನಿಮ್ಮ ಲೈಫಲ್ಲಿ ನೆರವೇರಲಿ ಅಂತ ಕೇಳ್ತಾ, ಆ ದೇವರ ಆಶೀರ್ವಾದ ಸದಾ ನಮ್ಮೆಲ್ಲರ ಮೇಲೂ ಇರಲಿ ಅಂತ ಬೇಡ್ಕೋತಾ ಈ ವರ್ಷದ ಮೊದಲನೇ ಹಬ್ಬನ ಶುರು ಮಾಡಿದ್ದೀನಿ. ಹಬ್ಬ ಕೂಡ ತುಂಬಾ ಚೆನ್ನಾಗಾಯಿತು. ಊಟ ತಿಂಡಿ ಅಷ್ಟೇ ತುಂಬಾ ಚೆನ್ನಾಗಿತ್ತು, ಎಲ್ಲರಿಗೂ ಇಷ್ಟ ಆಯಿತು. ಸೊ ಇವಾಗ ನೈವೇದ್ಯ ಮಾಡಿ ದೇವರಿಗೆ ಧೂಪನ ಹಚ್ತಾ ಇದ್ದೀನಿ. ಇಷ್ಟೆಲ್ಲ ಮಾಡೋ ಅಷ್ಟೆಲ್ಲನೇ ಆಲ್ಮೋಸ್ಟ್ ಸುಸ್ತಾಗ್ಬಿಟ್ಟಿತ್ತು. ಮತ್ತು ನಾನು ವ್ಲಾಗ್ನ ಏನು ಕಂಟಿನ್ಯೂ ಮಾಡಲೇ ಇಲ್ಲ, ಇದನ್ನು ಇಲ್ಲಿಗೆ ಸ್ಟಾಪ್ ಮಾಡಿದೆ. ಮತ್ತು ಸಂಜೆ ಎಳ್ಳು ಬೆಲ್ಲ ಬೀರಬೇಕಲ್ವ, ಮನೇಲಿ ಹೆಣ್ಮಕ್ಳಿದ್ದಾರೆ ಅಂದರೆ ಎಳ್ಳು ಬೆಲ್ಲ ಬೀರೋದೇ ತುಂಬ ಸಂತೋಷ. ಸೊ ಹಾಗಾಗಿ ನಾವೆಲ್ಲ ಚಿಕ್ಕವರಿದ್ದಾಗಂತೂ ಸ್ಯಾರಿ ಹಾಕ್ಕೊಂಡು ಊರಲ್ಲೆಲ್ಲ ಎಳ್ಳು ಬೆಲ್ಲ ಬೀರ್ತಿದ್ವಿ. ಇವಾಗ ಅದೆಲ್ಲ ನೆನಪಾಗತ್ತೆ. ನನ್ನ ಮಗಳಿಗೆ ಸ್ಯಾರಿ ಹಾಕ್ಕೊಂಡು ಊರಲ್ಲೆಲ್ಲ ಎಳ್ಳು ಬೆಲ್ಲ ಬೀರ್ಸೋಕ್ಕೆ ಆಗೋದಿಲ್ಲ, ಇಲ್ಲಿ ಬೆಂಗಳೂರಲ್ಲಿ ಅಕ್ಕಪಕ್ಕ ಮನೆಗಳಿಗೆ ಕೊಟ್ಟರೆ ಅಷ್ಟೇ. ಸೊ ಹಾಗಾಗಿ ಸಿಂಪಲಾಗೇ ರೆಡಿ ಮಾಡಿಬಿಟ್ಟು ಅವಳನ್ನ ಒಂದು ಬಟ್ಲಿಗೆ ಎಳ್ಳು ಬೆಲ್ಲ, ಇನ್ನೊಂದು ಬಟ್ಲಲ್ಲಿ ಖಾಲಿ ಬಟ್ಲನ್ನ ಇಟ್ಟಿದ್ದೀನಿ. ಯಾಕಂದರೆ ಅವ್ರು ಕೊಟ್ಟಿದ್ದು ಮನೆಗೆ ಹೋದ್ಮೇಲೆ ಅವರು ಕೊಡ್ತಾರಲ್ವ, ಸೊ ಅದನ್ನು ಇದಕ್ಕೆ ಹಾಕಿಸ್ಕೊಬಾ ಅಂತ ಸ್ವಲ್ಪ ಕಬ್ಬು ಮತ್ತು ಎಳ್ಳು ಬೆಲ್ಲ ಹೂವನ್ನ ಇಟ್ಬಿಟ್ಟು ಅವಳಿಗೆ ಎಳ್ಳು ಬೀರು ಅಂತ ಕಳಿಸ್ತಾ ಇದ್ದೀನಿ. I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನಮ್ಮ ಮನೆಯ ಸಂಕ್ರಾಂತಿ ಹೀಗಿತ್ತು, ನೀವೆಲ್ಲ ಹೇಗೆ ಆಚರಿಸಿದ್ರಿ? ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Thank you.